ಸ್ನೇಹಿತರೆ, ನಿಮಗೆ ಎಷ್ಟೇ ಹಳೆಯ ಕಾಲು ಒಡೆತ ಇದ್ದರೂ ಕೂಡ ಈ ಒಂದು ಮನೆ ಮದ್ದನ್ನು ನೀವೇನಾದರೂ ಟ್ರೈ ಮಾಡಿಬಿಟ್ರೆ ನಿಮ್ಮ ಕಾಲು ಎಷ್ಟೇ ಒಡೆದರೂ ಕೂಡ ರಿಲ್ಯಾಕ್ಸ್ ಆಗುತ್ತೆ ಸ್ನೇಹಿತರೆ. ಹಾಗೂ ನಿಮ್ಮ ಕಾಲು ಕೂಡ ತುಂಬಾ ಸಾಫ್ಟ್ ಆ್ಯಂಡ್ ಸ್ಮೂತಾಗಿ ಆಗುತ್ತೆ. ನೋಡಿ, ಇವಾಗ ಕಾಲು ಎಷ್ಟು ಒಡೆದಿದೆ ಅಂತ ನಾನು ನಿಮಗೆ ತೋರಿಸ್ತಾ ಇರೋದು. ನಮಗೆ ಕಾಲು ಕೆಳಗಡೆ ಇಡೋದಕ್ಕೆ ಆಗೋದಿಲ್ಲ, ಅಷ್ಟು ನೋವು ಆಗ್ತಾ ಇರೋದತ್ತೆ. ಹಾಗೂ ನಿಂತ್ಕೊಳ್ಳೋದಕ್ಕಾಗೋಲ್ಲ, ಕೂತ್ಕೊಳ್ಳೋದಕ್ಕಾಗಲ್ಲ, ಮಲ್ಕೊಂಡ್ರೆ ನಿದ್ದೆ ಕೂಡ ಹತ್ತೋದಿಲ್ಲ ಸ್ನೇಹಿತರೆ, ಅಷ್ಟು ನೋವಾಗುತ್ತೆ. ಅದಕ್ಕೋಸ್ಕರ ಈ ಒಂದು ಮನೆ ಮದ್ದನ್ನು ನೀವೇನಾದರೂ ಟ್ರೈ ಮಾಡಿಬಿಟ್ರೆ ಸಾಕು ಸ್ನೇಹಿತರೆ, ನಿಮ್ಮ ಕಾಲು ತುಂಬಾ ಚೆನ್ನಾಗಿ ಸಾಫ್ಟ್ ಆಗುತ್ತೆ ಹಾಗೂ ಒಂದ್ಸಲ ಆದರೂ ಒಡೆಯೋದಿಲ್ಲ. ಇದನ್ನು ನೀವು ಅಪ್ಲೈ ಮಾಡ್ತಾ ಬಂದರೆ ಸಾಕು. ನೋಡಿ, ನಾನಿಲ್ಲಿ ಈರುಳ್ಳಿನ ಯೂಸ್ ಮಾಡ್ಕೋತಾ ಇರೋದು. ಈರುಳ್ಳಿ ಅಂತೂ ಕೂದಲಿಗೆಲ್ಲ ಸ್ನೇಹಿತರೆ, ಇದರಲ್ಲಿ ಎಷ್ಟೆಲ್ಲ ಪ್ರೋಟೀನ್ಸ್ ಇರುತ್ತೆ ಹಾಗೂ ಸಲ್ಫರ್ ಆಕ್ಸೈಡ್ ಇರುತ್ತೆ. ಅದಕ್ಕೋಸ್ಕರ ಈರುಳ್ಳಿನ ನೀವು ಯೂಸ್ ಮಾಡ್ತಾ ಬಂದರೆ ಸಾಕು, ನಿಮ್ಮ ಕಾಲು ಎಷ್ಟೇ ಒಡೆದರೂ ಕೂಡ ಹಾಗೂ ಕಾಲು ನೋವು ಕೂಡ ಕಡಿಮೆ ಮಾಡ್ಕೊಳ್ಬಹುದು ನಾವು. ಈರುಳ್ಳಿಯಲ್ಲಿ ಎಷ್ಟೆಲ್ಲ ಶಕ್ತಿ ಇರುತ್ತೆ ಅಂದರೆ ಸ್ನೇಹಿತರೆ, ನಮ್ಮ ಕಾಲು ಎಷ್ಟೇ ಒಡಿತಾ ಇದ್ದರೂ ಹಾಗೂ ನಮ್ಮ ಕಾಲಿನಲ್ಲಿ ಎಷ್ಟೇ ನೋವಿದ್ರೂ ಕೂಡ ನಾವು ಇದರಿಂದ ಕಡಿಮೆ ಮಾಡ್ಕೊಳ್ಬೋದು. ನೋಡಿ, ಈರುಳ್ಳಿಯಲ್ಲಿ ಸಲ್ಫೇಡ್ ಇರುತ್ತೆ ಹಾಗೂ ಆ್ಯಂಟಿ ಆಕ್ಸೈಡ್ ಇರೋದ್ರಿಂದ ನಮ್ಮ ಕಾಲ ಮೇಲೆ ಎಷ್ಟೇ ಗಾಯ ಇದ್ದರೂ ಕೂಡ ಈಸಿಯಾಗಿ ನಾವು ರಿಮೂವ್ ಮಾಡ್ಕೊಳ್ಬೋದು, ಅಂದರೆ ಮಾಯ ಆಗುತ್ತೆ ಸ್ನೇಹಿತರೆ. ಹಾಗೂ ಎಷ್ಟೇ ನೋವಿದ್ರೂ ಹಾಗೂ ಎಷ್ಟೇ ಕಾಲು ಒಡೆತ ರಕ್ತಸ್ರಾವ ಆದರೂ ಕೂಡ ಇದರಿಂದ ನಾವು ಗುಣಮುಖ ಮಾಡ್ಕೊಳ್ಬೋದು. ನೋಡಿ, ಇವಾಗ ಈರುಳ್ಳಿನ ಈ ರೀತಿ ನಾನು ತಕ್ಕೊಂಡ್ಬಿಟ್ಟಿರೋದಾಗಿದೆ. ಆ್ಯಂಡ್ ಇದರಿಂದ ಜ್ಯೂಸ್ ಕೂಡ ಈಸಿಯಾಗಿ ಬರುತ್ತೆ ಅಂತ ಈ ರೀತಿ ನಾನು ಮಾಡ್ಕೊಂಡಿರೋದು. ಹಾಗೂ ನೋಡಿ, ಯಾವ ರೀತಿ ಈಸಿಯಾಗಿ ಜ್ಯೂಸ್ ಬರ್ತಾ ಇದೆ ಅಂತ. ಈ ಒಂದು ಜ್ಯೂಸ್ನ ನಾವು ಹೇರ್ಸ್ಗೆ ಅಪ್ಲೈ ಮಾಡ್ಕೋತಾ ಇರ್ತೇವೆ ಯಾವಾಗಲೂ. ಆದರೆ ನಮ್ಮ ಕಾಲು ಹಿಮ್ಮಡಿ ಕೂಡ ಒಡೆದ್ರೆ ತುಂಬಾ ಯೂಸ್ಫುಲ್ಲಾಗಿ ನಾವು ವರ್ಕ್ ಮಾಡ್ಕೊಳ್ಬೋದು ಸ್ನೇಹಿತರೆ. ಹಾಗೂ ನಮ್ಮ ಕಾಲಿನಲ್ಲಿ ಎಷ್ಟೇ ನೋವಿದ್ರೂ ನಾವು ಇದರಿಂದ ಕಡಿಮೆ ಮಾಡ್ಕೊಳ್ಬೋದು. ನೋಡಿ, ಯಾವ ರೀತಿ ಈಸಿಯಾಗಿ ಜ್ಯೂಸ್ ಇದರಿಂದ ಬಂದಿದೆ ಅಂತ. ನೆಕ್ಸ್ಟ್ ಇದ್ರೊಳಗಡೆ ಏನು ಆ್ಯಡ್ ಮಾಡ್ಕೊಳ್ಬೇಕು ಅಂತ ತಿಳಿಸ್ಕೊಡ್ತೇನೆ ಬನ್ನಿ. ನಿಮ್ಮ ಹತ್ರ ಫ್ರೆಶ್ ಆಗಿರುವಂಥ ಅಲೋವೆರಾ ಜೆಲ್ ಇದ್ದರೆ ಅದನ್ನು ಯೂಸ್ ಮಾಡ್ಕೊಂಡ್ಬಿಡಿ, ಅಥವಾ ಈ ರೀತಿ ಇನ್ಸ್ಟೆಂಟ್ ಆಗಿರುವಂಥ ಅಲೋವೆರಾ ಜೆಲ್ ಇದ್ದರೂ ಕೂಡ ಅದನ್ನು ಯೂಸ್ ಮಾಡ್ಕೊಳ್ಬೋದು. ನೋಡಿ, ನಾನು ಒಂದು ಸ್ಪೂನಷ್ಟು ಅಲೋವೆರಾ ಜೆಲ್ನ ಕೂಡ ಇದ್ರೊಳಗಡೆ ಆ್ಯಡ್ ಮಾಡ್ಕೋತಾ ಇರೋದು. ಇದ್ರೊಳಗಡೆ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡಿ. ಈ ಒಂದು ಅಲೋವೆರಾ ಜೆಲ್ ಹಾಕ್ಕೊಳ್ಳೋದ್ರಿಂದ ನಮ್ಮ ಕಾಲು ಎಷ್ಟೇ ರಫ್ ಇದ್ದರೂ ಕೂಡ ತುಂಬಾ ವೇಗವಾಗಿ ಒಂದು ರಾತ್ರಿಯಲ್ಲೇ ಕೂಡ ನಾವು ಸಾಫ್ಟಾಗಿ ನಮ್ಮ ಕಾಲನ್ನ ಮಾಡ್ಕೊಳ್ಬೋದು. ಹಾಗೂ ಎಷ್ಟೇ ಕಾಲು ನೋವು ಹಾಗೂ ತುಂಬಾ ಸೀಳು ಹೋಗಿದ್ರೂ ಕೂಡ ಇದರಿಂದ ನಾವು ಅದನ್ನು ಮುಚ್ಕೊಳ್ಬೋದು ಸ್ನೇಹಿತರೆ ಈಸಿಯಾಗಿ. ನೋಡಿ, ಇದನ್ನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸೈಡಿಗೆ ಇಟ್ಕೊಂಡ್ಬಿಡಿ. ಆ್ಯಂಡ್ ನೆಕ್ಸ್ಟ್ ನಾನು ನೆಕ್ಸ್ಟ್ ಪ್ರೋಸೆಸ್ ಏನೆಲ್ಲ ಮಾಡ್ಕೊಳ್ಬೇಕು ಅಂತ ತಿಳಿಸ್ಕೊಡ್ತೇನೆ ಬನ್ನಿ. ನೆಕ್ಸ್ಟ್ ಇಲ್ಲಿ ಒಂದು ಪಾತ್ರೆಯನ್ನು ತೊಗೊಂಡಿರೋದು. ಇದ್ರ ಒಳಗಡೆ ನೋಡಿ ನಾನು ಕ್ಯಾಂಡಲ್ನ ತಗೋತಾ ಇರೋದು. ಕ್ಯಾಂಡಲ್ ಅಂತೂ ನಮ್ಮ ಕಾಲು ಎಷ್ಟೇ ಹೀಲ್ಸ್ ಕ್ರ್ಯಾಕ್ ಆದರೂ ಕೂಡ ಈಸಿಯಾಗಿ ನಾವು ರಿಮೂವ್ ಮಾಡ್ಕೊಳ್ಬೋದು. ಹಾಗೂ ಇದರಿಂದ ಯಾವುದೇ ಒಂದು ಸೈಡ್ ಎಫೆಕ್ಟ್ ಬೀಳೋದಿಲ್ಲ ಸ್ನೇಹಿತರೆ. ಹಾಗೂ ನಮ್ಮ ಕಾಲು ನೋವು ಕೂಡ ಕಡಿಮೆ ಆಗುತ್ತೆ. ಹಾಗೂ ರಕ್ತಸ್ರಾವ ಕಾಲು ತುಂಬಾ ಕಾಲು ಕೆಳಗಡೆ ಇಡೋದಕ್ಕಾಗೋಲ್ಲ, ಮಲಗಿದ್ರೆ ನಿದ್ದೆ ಕೂಡ ಹತ್ತಲ್ಲ, ಅಷ್ಟು ನೋವಾಗ್ತಾ ಹೋಗುತ್ತೆ. ಇವಾಗಲಂತೂ ಚಳಿಗಾಲ ಸ್ಟಾರ್ಟ್ ಆಗಿ ಹೋಗ್ಬಿಟ್ಟಿದೆ, ಆದರೂ ಕೂಡ ಕಾಲು ತುಂಬಾ ಒಡಿತಾ ಹೋಗುತ್ತೆ ಎಲ್ರದ್ದು ಕೂಡ. ಇದು ಕಾಮನ್ ಪ್ರಾಬ್ಲಮ್ ಆಗೋಗ್ಬಿಟ್ಟಿದೆ ಸ್ನೇಹಿತರೆ. ಆದರೆ ನಾವು ಎಷ್ಟೆಲ್ಲ ಕ್ರೀಮ್ಗಳನ್ನ ಯೂಸ್ ಮಾಡ್ತಾ ಬರ್ತೇವೆ, ಅದರಿಂದ ಯಾವುದೇ ಒಂದು ಸೊಲ್ಯೂಷನ್ ಸಿಗೋದಿಲ್ಲ, ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗ್ತಾ ಹೋಗುತ್ತೆ. ಆ್ಯಂಡ್ ನೆಕ್ಸ್ಟ್ ತುಂಬಾ ಜಾಸ್ತಿ ಕಾಲು ಬಿರುಕು ಬಿಡ್ತಾ ಹೋಗುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ಈ ಒಂದು ಕ್ಯಾಂಡಲ್ನ ಯೂಸ್ ಮಾಡಿಕೊಂಡ್ರೆ ಸಾಕು. ಎಲ್ಲರ ಮನೆಯಲ್ಲಂತೂ ಕ್ಯಾಂಡಲ್ ಇದ್ದೇ ಇರುತ್ತೆ ನೋಡಿ. ಯಾವುದೇ ಒಂದು ಕ್ಯಾಂಡಲ್ನ ತೊಗೊಂಡ್ರು ನಡೆಯುತ್ತೆ ನೋಡಿ. ನಾನು ಒಂದು ಕ್ಯಾಂಡಲ್ನ ತೊಗೊಂಡಿರೋದು. ಈ ಒಂದು ಕ್ರೀಮ್ನ ನಾನು ಜಾಸ್ತಿ ದಿನ ಸ್ಟೋರ್ ಮಾಡಿಟ್ಟು ನನ್ನ ಕಾಲುಗಳಿಗೆ ಯಾವಾಗಲೂ ಯೂಸ್ ಮಾಡ್ತಾ ಇರ್ತೇನೆ. ನಮ್ಮ ಫ್ಯಾಮ್ಲಿ ಮೆಂಬರ್ಸ್ಗೂ ಕೂಡ ಈ ಒಂದು ಕ್ರೀಮ್ನ ಯಾವಾಗಲೂ ಹಚ್ತಾ ಇರ್ತೇನೆ ನೋಡಿ. ಈ ರೀತಿ ಕಟ್ ಮಾಡಿಕೊಂಡು ಕ್ಯಾಂಡಲ್ನ ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡಿರೋದು. ನೆಕ್ಸ್ಟ್ ನಾನು ಇದರೊಳಗಡೆ ಕೋಕೋನಟ್ ಪ್ಯಾರಾಶೂಟ್ ಆಯಿಲ್ನ ಸ್ವಲ್ಪ ಪ್ರಮಾಣದಲ್ಲಿ ಹಾಕ್ಕೊಂಡಿರೋದು. ನಿಮ್ಮ ಹತ್ರ ಆಲ್ಮಂಡ್ ಆಯಿಲ್ ಇದ್ದರೆ ನೀವು ಯೂಸ್ ಮಾಡ್ಕೊಳ್ಬೋದು, ತುಂಬಾ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ಆ್ಯಂಡ್ ನೆಕ್ಸ್ಟ್ ನೋಡಿ, ನಾನು ಇದರೊಳಗಡೆ ವಿಟಮಿನ್ ಇ ಕ್ಯಾಪ್ಸಲ್ನ ಆ್ಯಡ್ ಮಾಡ್ಕೋತಾ ಇರೋದು. ಈ ವಿಟಮಿನ್ ಇ ಕ್ಯಾಪ್ಸಲ್ ಕೂಡ ನಮ್ಮ ಕಾಲಿಗೆ ಎಷ್ಟೇ ನೋವಾದರೂ ಆ್ಯಂಡ್ ತುಂಬಾ ಕ್ರ್ಯಾಕ್ ಆದರೂ ಕೂಡ ಇದರಿಂದ ನಾವು ಕಡಿಮೆ ಮಾಡ್ಕೊಳ್ಬೋದು. ಆ್ಯಂಡ್ ಮತ್ತೆ ನಮ್ಮ ಕಾಲು ಒಡೆಯದ ಹಾಗೆ ಈ ಒಂದು ವಿಟಮಿನ್ ಇ ಕ್ಯಾಪ್ಸುಲ್ ತುಂಬಾ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ, ಅಷ್ಟು ಚೆನ್ನಾಗಿ ವರ್ಕ್ ಮಾಡುತ್ತೆ ಅಂತ ಒಂದೇ ಒಂದು ವಿಟಮಿನ್ ಇ ಕ್ಯಾಪ್ಸುಲ್ನ ಇದ್ರ ಒಳಗಡೆ ಹಾಕ್ಕೊಂಡಿರೋದು ನೋಡಿ. ಈ ಮೂರು ಇಂಗ್ರೀಡಿಯೆಂಟ್ಸ್ನ ನೋಡಿ ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಮೆಲ್ಟ್ ಮಾಡ್ಕೊಂಡ್ಬಿಡಿ. ಕ್ಯಾಂಡಲ್ ಎಲ್ಲ ಹಾಕ್ಕೊಂಡಿರೋದಲ್ವ, ಇದಕ್ಕೋಸ್ಕರ ಈ ರೀತಿ ಚೆನ್ನಾಗಿ ಇದನ್ನು ಮೆಲ್ಟ್ ಮಾಡ್ಕೊಳ್ಬೇಕಾಗುತ್ತೆ. ತುಂಬಾ ಈಸಿ ಪ್ರೊಸೆಸ್ಸಲ್ಲಿ ಮಾಡ್ಕೊಳ್ಬೋದು ನೋಡಿ, ಯಾವ ರೀತಿ ತುಂಬಾ ವೇಗವಾಗಿ ಇವಾಗ ಮೆಲ್ಟ್ ಆಗಿರೋದು ಅಂತ. ಆ್ಯಂಡ್ ಇದನ್ನು ಸ್ವಲ್ಪ ಪ್ರಮಾಣದಲ್ಲಿ ನಾನು ತಣ್ಣಗಾಗಲು ಬಿಟ್ಟಿದ್ದೆ ಒಂದು 5 ಮಿನಿಟ್ಸ್ವರೆಗೂ. ತಣ್ಣಗಾದ ತಕ್ಷಣ ಮೊದಲಿಗೆ ನಾನು ಈರುಳ್ಳಿ ಜ್ಯೂಸ್ ಆ್ಯಂಡ್ ಅಲೋವೆರಾ ಜೆಲ್ನ ಮಿಕ್ಸ್ ಮಾಡ್ಕೊಂಡಿರೋದಲ್ವ, ಒಂದೇ ಒಂದು ಸ್ಪೂನ್ನ ಇದ್ರೊಳಗಡೆ ಹಾಕ್ಕೊಂಡ್ಬಿಡಿ ನೋಡಿ. ಹಾಕ್ಕೊಂಡಿದ ತಕ್ಷಣ ಯಾವ ರೀತಿ ಒಂದು ಕ್ರೀಮ್ ರೀತಿಯಾಗಿ ಕಾಣಿಸುತ್ತೆ ನೋಡಿ. ನೀವು ಬೇಕಾದರೆ ಒಂದು 2 ಸ್ಪೂನ್ ಅಷ್ಟೇ ಆ್ಯಡ್ ಮಾಡ್ಕೊಂಡ್ಬಿಡಿ ನೋಡಿ. ಈ ರೀತಿ ಕ್ರೀಮ್ ರೀತಿಯಾಗಿ ರೆಡಿಯಾಗಿ ಹೋಗ್ಬಿಡುತ್ತೆ ಸ್ನೇಹಿತರೆ. ಇವಾಗ ನಮ್ಮ ಹೀಲ್ಸ್ಗೆ ಹಚ್ಕೊಳ್ಳೋಕ್ಕೆ ಕ್ರೀಮ್ ಇವಾಗ ರೆಡಿಯಾಗಿರುವಂಥದ್ದು. ನಮ್ಮ ಹೀಲ್ಸ್ ಎಷ್ಟೇ ಕ್ರ್ಯಾಕ್ ಆದರೂ ತುಂಬಾ ಈಸಿಯಾಗಿ ನಾವು ಈ ರೀತಿ ಕ್ರೀಮ್ನ ಮಾಡಿಕೊಂಡು ಮನೆಯಲ್ಲಿ ಯೂಸ್ ಮಾಡ್ಕೊಳ್ಬೋದು. ಆ್ಯಂಡ್ ತುಂಬಾ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ನೀವು ಕೂಡ ಒಂದ್ಸಲ ಆದರೂ ಟ್ರೈ ಮಾಡಿಬಿಟ್ಟು ನೋಡಿ, ನಿಮಗೂ ಕೂಡ ತುಂಬಾ ಚೆನ್ನಾಗಿ ರಿಸಲ್ಟ್ ಸಿಕ್ಕರೆ ಶೇರ್ ಮಾಡೋದು ಮರಿಬೇಡಿ ನಿಮ್ಮ ಫ್ಯಾಮ್ಲಿ ಆ್ಯಂಡ್ ಫ್ರೆಂಡ್ಸ್ಗೂ. ಆ್ಯಂಡ್ ಕಮೆಂಟ್ ಮಾಡೋದು ಮರಿಬೇಡಿ ಸ್ನೇಹಿತರೆ. ನೋಡಿ, ನಾನಿವಾಗ ಒಂದು ಗಾಜಿನ ಬಾಟಲ್ ಅಂದರೆ ಗಾಜಿನ ಒಂದು ಡಬ್ಬಿನ ತೊಗೊಂಡು ಅದ್ರ ಒಳಗಡೆ ಈ ರೀತಿ ಸ್ಟೋರ್ ಮಾಡಿಟ್ಕೋತಾ ಇರೋದು. ಇದನ್ನು ನೀವು ಒಂದು ತಿಂಗಳ ಮಟ್ಟಿಗೂ ಕೂಡ ಸ್ಟೋರ್ ಮಾಡಿ ನಿಮ್ಮ ಹೀಲ್ಸ್ಗೆ ಹಚ್ಕೊಳ್ಬೋದು. ನೀವು ಹಚ್ಕೊಳ್ಳುವಾಗ ನಿಮ್ಮ ಕಾಲನ್ನು ಸ್ವಚ್ಛವಾಗಿ ತೊಳೆದ್ಬಿಟ್ಟು ಈ ಒಂದು ಕ್ರೀಮ್ನ ಹಚ್ಕೊಂಡ್ಬಿಡಿ. ಆ್ಯಂಡ್ ಮೇಲ್ಗಡೆಯಿಂದ ನೀವು ಸಾಕ್ಸ್ನ ಹಾಕ್ಕೊಳ್ಬೋದು ಸ್ನೇಹಿತರೆ. ನೋಡಿ, ಈಸಿಯಾಗಿ ಸ್ಪೂನ್ನ ಸಹಾಯದಿಂದ ಈ ಒಂದು ಕ್ರೀಮ್ನ ನೋಡಿ ನಾನು ಈ ಒಂದು ಬಾಟ್ಲ್ ಒಳಗಡೆ ಅಂದರೆ ಒಂದು ಡಬ್ಬಿಯಲ್ಲಿ ನಾನು ಸ್ಟೋರ್ ಮಾಡಿ ಇಟ್ಕೋತಾ ಇರೋದು ಸ್ನೇಹಿತರೆ. ತುಂಬಾ ಈಸಿಯಾಗಿ ಮಾಡ್ಕೊಳ್ಳುವಂಥದ್ದು. ಇದರಲ್ಲಿ ಎಷ್ಟೆಲ್ಲ ನಾನು ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡಿರೋದಂದರೆ ಇದರಿಂದ ಯಾವುದೇ ಒಂದು ಸೈಡ್ ಎಫೆಕ್ಟ್ ಕೂಡ ಬೀಳೋದಿಲ್ಲ ನಮ್ಮ ಕಾಲಿಗೆ. ತುಂಬಾ ಸಾಫ್ಟಾಗಿ ಇರುತ್ತೆ ನಿಮ್ಮ ಕಾಲು ಹಾಗೂ ಮತ್ತೆ ನೆಕ್ಸ್ಟ್ ನಿಮ್ಮ ಕಾಲು ಕ್ರ್ಯಾಕ್ ಆಗೋದಿಲ್ಲ ಹಾಗೂ ಒಡೆಯೋದಿಲ್ಲ, ರಕ್ತಸ್ರಾವ ಕೂಡ ಆಗೋದಿಲ್ಲ ಸ್ನೇಹಿತರೆ. ಆ್ಯಂಡ್ ನಿಮಗೆ ರಿಲೀಫ್ ಕೂಡ ತುಂಬಾ ಚೆನ್ನಾಗಿ ಸಿಗುತ್ತೆ ನೋಡಿ. ಈ ಒಂದು ಕ್ರೀಮ್ನ ನೀವು ನೈಟ್ ಮಲಗುವಾಗ ಹಚ್ಕೊಂಡ್ಬಿಟ್ಟು ನೀವು ಮಲ್ಕೊಳ್ಬೋದು ನೋಡಿ. ಇವಾಗ ನಾನು ಈ ಒಂದು ಬಾಕ್ಸ್ ಡಬ್ಬಿ ಒಳಗಡೆ ಹಾಕಿ ಸ್ಟೋರ್ ಮಾಡಿ ಇಟ್ಕೋತೇನೆ. ಆ್ಯಂಡ್ ನೆಕ್ಸ್ಟ್ ನಿಮಗೆ ನಾನು ಕಾಲಿಗೆ ಹಚ್ಚಿ ಕೂಡ ತೋರಿಸ್ತೇನೆ ಸ್ನೇಹಿತರೆ. ನೋಡಿ ಎಷ್ಟೆಲ್ಲ ಕಾಲು ಒಡೆದಿರೋದು ಹಾಗೂ ತುಂಬಾ ರಫ್ ಆಗಿಬಿಟ್ಟಿರೋದು ಸ್ನೇಹಿತರೆ. ಆ್ಯಂಡ್ ರಕ್ತಸ್ರಾವ ಕೂಡ ತುಂಬಾ ಜಾಸ್ತಿ ನೋಡಿ. ಹೀಗೆ ಒಳಗಡೆ ಭಾಗ ಮೇಲ್ಗಡೆ ಕೂಡ ಒಡೆದಿರುವಂಥದ್ದು. ಇಲ್ಲೆಲ್ಲ ಕೂಡ ಎಲ್ಲೆಲ್ಲಿ ಒಡೆದಿದೆಯೋ ಅಲ್ಲಿ ಈ ರೀತಿ ನೋಡಿ ಹೀಗೆ ಮುಟ್ಟಿದ್ರೆ ಸಾಕು ತುಂಬಾ ನೋವಾಗುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ಈ ರೀತಿ ಕ್ರೀಮ್ಗಳನ್ನ ಹಚ್ತಾ ಬನ್ನಿ. ನೋಡಿ ನಾನು ಯಾವ ರೀತಿಯಲ್ಲಿ ಹಚ್ತೇನೆ ಅಂತ. ಇವಾಗ ಈ ರೀತಿ ನೀವು ಬೆಳಗಳಿಂದ ಅಷ್ಟು ಎಲ್ಲೆಲ್ಲಿ ಒಡೆದಿದೆಯೋ ಅಲ್ಲಲ್ಲಿ ಈ ರೀತಿ ಈಸಿಯಾಗಿ ಹಚ್ಚಿಬಿಡಿ ಸ್ನೇಹಿತರೆ. ಆ್ಯಂಡ್ ಈ ಒಂದು ಕ್ರೀಮ್ ನಿಮಗೆ ತುಂಬಾ ಚೆನ್ನಾಗಿ ಬೆನಿಫಿಟ್ ಸಿಗುತ್ತೆ ಆ್ಯಂಡ್ ತುಂಬಾ ರಿಲ್ಯಾಕ್ಸ್ ಆಗುತ್ತೆ. ಈ ಒಂದು ಕ್ರೀಮ್ ನೀವು ಒಂದಿನ ಹಚ್ಚಿದ್ರೆ ಸಾಕು ಸ್ನೇಹಿತರೆ, ನಿಮಗೆ ತುಂಬಾ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ನೀವೇ ಮತ್ತೆ ಮತ್ತೆ ಹಚ್ತಾ ಇರ್ತೀರ, ಅಷ್ಟು ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ಹಾಗಾದರೆ ತಡ ಮಾಡದೆ ನೀವು ಕೂಡ ಈ ಒಂದು ಹೀಲ್ಸ್ ಕ್ರ್ಯಾಕ್ ಕ್ರೀಮ್ನ ಮಾಡ್ಕೊಂಡ್ಬಿಟ್ಟು ನೀವು ಕೂಡ ಯೂಸ್ ಮಾಡಿ ಹಾಗೂ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಈ ರೀತಿ ಪ್ರಾಬ್ಲಮ್ಸ್ ಇದ್ದರೆ ಅವ್ರಿಗೂ ಕೂಡ ಯೂಸ್ ಮಾಡೋದು ಮರಿಬೇಡಿ ಸ್ನೇಹಿತರೆ. ಹಾಗಾದರೆ ನಿಮಗೆ ಇವತ್ತಿನ ವಿಡಿಯೋ ಇಷ್ಟವಾಗಿದೆ ಅಂತ ತಿಳ್ಕೊತೇನೆ ಸ್ನೇಹಿತರೆ. ಇಷ್ಟವಾಗಿದ್ದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೋದೆ ನೋಡ್ತಿದ್ರೆ ನೀವು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇದು ಮತ್ತೆ ಸಿಗೋಣ. Take care, bye bye.